ಯರನಾಳ ಬ್ಯಾರೇಜ್‌ನಲ್ಲಿ ಅಳವಡಿಸಿದ ಪಂಪ್ ಸೆಟ್ ಪರಿಶೀಲಿಸಿದ ಸಚಿವ ಸತೀಶ್ ಜಾರಕಿಹೊಳಿ. ಹುಕ್ಕೇರಿ ತಾಲೂಕಿನ ಯರನಾಳ ಬ್ಯಾರೇಜ್ನಿಂದ ಬರಗಾಲದಿಂದ ಪೂರ್ತಿ ಬತ್ತಿ ಹೋಗಿರುವ ಹಿರಣ್ಯಕೇಶಿ ನದಿಗೆ ನೀರು ತುಂಬಿಸುವ ಸಲುವಾಗಿ ಯರನಾಳ ಬ್ಯಾರೇಜ್‌ನಲ್ಲಿ ಅಳವಡಿಸಿದ ಪಂಪ್ ಸೆಟ್ ಸ್ಥಳಕ್ಕೆ ಇಂದು ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬರಗಾಲದಿಂದ ತತ್ತರಿಸಿರುವ ಹಿರಣ್ಯಕೇಶಿ ನದಿಯ ಸುತ್ತಮುತ್ತಲಿನ ಗ್ರಾಮಗಳಾದ ಯರನಾಳ, ಮದಮಕ್ಕನಾಳ, ಯರಗಟ್ಟಿ, ಬಸ್ತವಾಡ, ಬಡಕುಂದ್ರಿ, ಗೌಡವಾಡ, ಕುರಣಿ, ಅರ್ಜುನವಾಡ, ಕೋಚರಿ, ಚಿಕ್ಕಾಲಗುಡ್ಡ, ಹೆಬ್ಬಾಳ ಮತ್ತು ಮಸರಗುಪ್ಪಿ ಸೇರಿ ಇತರೆ ಭಾಗದ ರೈತರು, ಜನ ಜಾನುವಾರುಗಳಿಗೆ ಇದರ ಸದುಪಯೋಗ ಆಗಲಿದ್ದು, ನೀರನ್ನು ಮಿತವಾಗಿ ಬಳಸಲು ಜನರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇದೇ ವೇಳೆ ಮನವಿ ಮಾಡಿದರು. ಈ ವೇಳೆ ವಿವಿಧ ಗ್ರಾಮದ ಮುಖಂಡರು ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯಕ್, ಯುವ ನಾಯಕ ರಾಹುಲ್ ಜಾರಕಿಹೊಳಿ ಹಾಗೂ ರೈತ ಮುಖಂಡರು ಉಪಸ್ಥಿತರಿದ್ದರು.
ನಾವು ಹುಕ್ಕೇರಿ ಹೋಗಿ ಬಿಡ್ತೇವೆ ಅಂತಾರೆ.